ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಒಳ್ಳೆಯ ಕಾರ್ಯಗಳನ್ನು ಮಾಡಲು ಹೊರಟಾಗ ಬರುವ ಒಂದೆರಡು ಅಡೆತಡೆಗಳನ್ನು ಸೋಲಿಸಿ ಮುನ್ನಡೆಯಲು ನಿನ್ನಿಂದ ಸಾಧ್ಯ. ನೀನು ಯಾರಿಗೂ ಹೆದರುವ ಅಗತ್ಯವಿಲ್ಲ. ನನ್ನ ಮಾರ್ಗದರ್ಶನ, ನನ್ನ ಶಕ್ತಿ ನಿನ್ನಲ್ಲಿ ಸದಾ ಇರುತ್ತದೆ. ನಿನ್ನ ಜೀವನವನ್ನು ನಾನಿಂದು ಶುದ್ಧಗೊಳಿಸುತ್ತಿದ್ದೇನೆ. ನಿನ್ನ ಜೀವನದಿಂದ ಅಗತ್ಯವಿಲ್ಲದ ವಿಷಯಗಳನ್ನು ದೂರ ಮಾಡಿ ಅಗತ್ಯವಿರುವುದಕ್ಕೆ ಶಕ್ತಿಯನ್ನು ನೀಡುತ್ತಿದ್ದೇನೆ. ನಿಜವಾದ ಪ್ರೀತಿ ಮತ್ತು ಕಾಳಜಿ ಇರುವವರು, ನಿನಗೆ ಹಿತವನ್ನೇ ಬಯಸುವವರು ಸದಾ ನಿನ್ನ ಜೊತೆಯೇ ಇರುತ್ತಾರೆ. ತನ್ನನ್ನೇ ಹೆಚ್ಚಾಗಿ ಪ್ರೀತಿಸುವವರು ಒಂದಲ್ಲ ಒಂದು ದಿನ ಬಿಟ್ಟು ಹೋಗುತ್ತಾರೆ. ಯಾರು ಏನು ಮಾಡುತ್ತಾರೋ ನೀನು ಎಲ್ಲರಿಗೋಸ್ಕರವಿರು. ಹೋದವರನ್ನು ದ್ವೇಷಿಸದೆ ಅವರಿಗೋಸ್ಕರ ಒಂದು ಪ್ರಾರ್ಥನೆಯನ್ನು ಮಾಡಿ ಒಳ್ಳೆಯದೇ ಆಗುತ್ತದೆ ಎಂದು ನಂಬಿ ಸಂತೋಷವಾಗಿರು. ಹೊಸದಾದ ಸಂಬಂಧಗಳು, ಒಳ್ಳೆಯ ಸಂಬಂಧಗಳು, ನಿನಗೆಂದೇ ಇರುವ ಸಂಬಂಧಗಳು ನಿನ್ನ ಹತ್ತಿರವಿರುತ್ತವೆ. ಸದಾ ನಿನ್ನ ಶಕ್ತಿಯಾಗಿ ನಿನ್ನ ಜೊತೆಯೇ ಇರುತ್ತವೆ. ಯಾರ ಮನಸ್ಸಿನ ಗಾಯವಾಗಿಯೂ ನೀನಿರಬೇಡ. ಎಲ್ಲರನ್ನೂ ಕ್ಷಮಿಸಿ, ತನ್ನೊಳಗಿನ ಸಾಯಿಯನ್ನು ಸ್ವೀಕರಿಸಿ ನೀನೇ ಅವರ ಪಾಲಿಗೆ ಸಾಯಿಯಾಗು. ಪ್ರೀತಿ ಮಾತ್ರವೇ ನಿನ್ನ ಮನಸ್ಸಿನಲ್ಲಿ ತುಂಬಿರಲಿ. ಜನರು ನೀಡಿದ ನೋವಿನ ಬಗ್ಗೆ ಯೋಚಿಸಬೇಡ. ನಿನಗೆ ಪ್ರಿಯರಾಗಿರುವವರ ಬಗ್ಗೆ ಮಾತ್ರವೇ ಯೋಚಿಸು. ನಿನಗೆ ಒಳ್ಳೆಯದನ್ನೇ ಮಾಡಿರುವವರ ಬಗ್ಗೆ ಮಾತ್ರವೇ ಯೋಚಿಸು. ಒಳ್ಳೆಯದಕ್ಕೆ ಮಾತ್ರವೇ ನಿನ್ನ ಗಮನವನ್ನು ನೀಡು. ಎಲ್ಲ ಒಳ್ಳೆಯದೇ ಆಗುತ್ತದೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.